ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ನಮಗೆ ಏನಾದ್ರು ಹುಷಾರಿಲ್ಲದ ತಕ್ಷಣ ನಾವು ವೈದ್ಯರನ್ನ ಭೇಟಿ ಮಾಡ್ತೀವಿ, ವೈದ್ಯರ ಹತ್ರ ಟ- ಶುಶ್ರೂಷೆ ಪಡ್ಕೊಂತೀವಿ, ವೈದ್ಯರ ಹತ್ರ ಟ್ರೀಟ್ಮೆಂಟನ್ನು ತಗೊಳ್ತೀವಿ. ಈ ವೈದ್ಯರು ಒಂದು ಶುಶ್ರೂಷೆ ಮಾಡುವ ಸಂದರ್ಭದಲ್ಲಿ ಏನಾದ್ರು ಒಂದು ಅಚಾತುರ್ಯ ಆದರೆ ಒಂದು ಪ್ರಾಣವೇ ಒಂದು ಕಳೆಯುವ ಒಂದು ಪರಿಸ್ಥಿತಿ ಬರ್ತಾ ಇದೆ. ಈ ಒಂದು ನ- ಚಿತ್ರ ನೋಡ್ತಿರುವುದು ಅಜ್ಜಂಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವಂತಹ ಬುಕ್ಕಾಂಬುದಿ ಗ್ರಾಮ ವ್ಯಾ- ಬ- ಗ್ರಾಮ ಪಂಚಾಯತ್ ಸಮೀಪದಲ್ಲಿರುವಂತಹ ಕೆಂಚಾಪುರ ಎಂಬ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಈ ಬುಧವಾರ ತಮ್ಮ ಮಗುವಿಗೆ ಹುಷಾರಿಲ್ಲ ಎಂಬ ಬ- ಇದಾಗಿ ಶಶಿಕುಮಾರ್ ಮತ್ತು ಸು- ಸುನೀತಾ ಚಿಂಚೋಳಿ ಅವರು ಬುಕ್ಕಾಂಬುದಿಯ ವೈ ವೈದ್ಯ ಎಂಬ ಕ್ಲಿನಿಕ್ ಕರೆದುಕೊಂಡ ಸಂದರ್ಭದಲ್ಲಿ ಅಲ್ಲಿಯ ವೈದ್ಯರು ಇವರಿಗೆ ಒಂದು ಚುಚ್ಚುಮದ್ದನ್ನು ನೀಡಿದ್ದಾರೆ. ಆ ಒಂದು ಚುಚ್ಚುಮದ್ದು ನೀಡುವಂತ ಸಂದರ್ಭದಲ್ಲಿ ಆ ಮಗು ನೆಕ್ಸ್ಟ್ ದಿನಗಳಲ್ಲಿ ಆ ಕಪ್ಪಾಗಿರೋದನ್ನು ನಾವು ಚಿತ್ರದಲ್ಲಿ ಈಗ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ, ಕಪ್ಪಾಗಿರೋದು. ಈ ನಂತರ ಅದು ಅದು ಯಾಕಾಗಿದೆ ಅಂತ ಮತ್ತೆ ಪುನಃ ಇನ್ನೊಂದು ದಿವಸ ಹೋದಾಗ ಮತ್ತೆ ಇನ್ನೊಂದು ಅದೇ ತರ ಒಂದು ಇಂಜೆಕ್ಷನ್ ಕೊಟ್ಟ ಸಂದರ್ಭದಲ್ಲಿ ಆ ಮಗುವಿಗೆ ಆ, ಸಾಕಷ್ಟು ರೀತಿಯ ತೊಂದರೆ ಆಗಿದೆ. ಇದನ್ನ ನೆಕ್ಸ್ಟ್ ಇಲ್ಲಿ ಆಗಲ್ಲ, ಬೇರೆ ಕಡೆ ಕರೆದುಕೊಂಡು ಹೋಗಿ ಎಂದು ಹೇಳೋ ಸಂದರ್ಭದಲ್ಲಿ ಶಿವಮೊಗ್ಗಕ್ಕೆ ಹೋದಾಗ ಆ ಸರ್ಜಿ ಹಾಸ್ಪಿಟಲ್ ಹೋದ ಸಂದರ್ಭದಲ್ಲಿ ಈ ಒಂದು ಟ್ರೀಟ್ಮೆಂಟು, ಈ ಒಂದು ಔಷಧಿಯನ್ನು ನಮ್ಮಲ್ಲಿ ನಾವು ಕೊಡೋದಿಲ್ಲ, ಹಾಗಾಗಿ ಈ ಮಗುಗೆ ತುಂಬಾ ಕಷ್ಟ ಆಗ್ತಿದೆ ಅಂತ ಹೇಳಿದಾಗ ಶುಕ್ರವಾರ ಬೆಳಿಗ್ಗೆ ತಮ್ಮ ಮಗು ಆ ಮಗು ಅಸುನೀಗಿದ್ದಾರೆ. ಈ ಒಂದು ಪ್ರಕರಣ ಅಜ್ಜಂಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಂದಿದೆ. ಈ ಒಂದು ಆ ಕೆಂಚಾಪುರದ ಒಂದು ಜನತೆ ಒಂದು ಈ ರೀತಿಯಾಗಿ ತಮ್ಮ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ.
ತರೀಕೆರೆ ತಾಲೂಕು, ಆ, ಅಜ್ಜಂಪುರ ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಕೆಂಚಾಪುರ ಅನ್ನೋ ಕುಗ್ರಾಮ. ಇಲ್ಲಿ ಬುಕ್ಕಾಂಬುದಿ ಅನ್ನೋ ಒಂದು ಸಿಟಿ ಹತ್ತಿರ ಇದೆ ಸರ್ ನಮ್ಮಲ್ಲಿ. ಆ ಸಿಟಿಲಿ ವಿ ವೈದ್ಯ ಅಂತ ಒಂದು ಕ್ಲಿನಿಕ್ ಓಪನ್ ಮಾಡ್ಕೊಂಡಿದ್ದಾರೆ. ಅಲ್ಲೇನಾಯಿತು, ಶಶಿಕುಮಾರ್ ನಾಯ್ಕ್ ಅನ್ನೋರ ಮಗ ಆ, ಸೋನೇಶ್ ಅಂತೇಳಿ ಅವನು ಭಾಳ ಸುಸ್ತಾಗಿದ್ದ, ಚಳಿ ಜ್ವರ ಬಂದು. ಹಾಗಾಗಿ ಮಂಗಳವಾರ ಅವನಿಗೆ ಹಾಸ್ಪಿಟ್ಲಿಗೆ ಅಂತ ಕರ್ಕೊಂಡು ಹೋದರು. ಕರ್ಕೊಂಡು ಹೋದಾಗ ಮಂಗಳವಾರ ಟ್ರೀಟ್ಮೆಂಟ್ ಮಾಡಿದ್ದಾರೆ ಸರ್. ಅದು ಯಾವ ಟ್ರೀಟ್ಮೆಂಟು ಏನು ಅಂತ ಗೊತ್ತಿಲ್ಲ, ಒಟ್ಟು ಚಳಿ ಜ್ವರ ಬಂದಿದೆ ಅಂದಿದ್ದಕ್ಕೆ ಅವ್ರು ಟ್ರೀಟ್ಮೆಂಟ್ ಮಾಡಿ ಇಂಜೆಕ್ಷನ್ ಮಾಡಿ ಮೆಡಿಷನ್ನು ಕೊಟ್ಟು ಕಳಿಸ್ಯಾರ ಸರ್. ಅವತ್ತು ಮಂಗಳವಾರ ಬಂದಾಗ ಮಂಗಳವಾರ ಬಂದಿಂದಿಂದ ಮತ್ತೆ ಜಾಸ್ತಿ ಆಗಿದೆ ಸರ್ ಅವನಿಗೆ. ಜಾಸ್ತಿಯಾಗಿ ಈ ಭಾಗದಲ್ಲಿ ಇಂಜೆಕ್ಷನ್ ಕೊಟ್ಟ ಜಾಗದಲ್ಲಿ ನಂಜಾಗ್ಬಿಟ್ಟಿದೆ. ನಂಜಾಗ್ಬಿಟ್ಟು ಬಾವು ಬಂದು ಅಲ್ಲಿ ಬೊಬ್ಬೆ ಥರ ಬಂದಿದೆ ಸರ್. ತಕ್ಷಣ ಏನು ಮಾಡಿದ್ರು, ಮಂಗಳವಾರ ಹಿಂಗಾಯಿತು ಅಂತ ಮಂಗಳವಾರ ಇದ್ದು ಮತ್ತೆ ಬುಧವಾರ ಕರ್ಕೊಂಡು ಹೋಗಿದ್ದಾರೆ ಸರ್. ಬುಧವಾರ ಕರ್ಕೊಂಡು ಹೋದಾಗ ಬುಧವಾರ ದಿನನೂ ಅದೇ ರೀತಿ ಏನಾಗಲ್ಲಪ್ಪ ಇಂಜೆಕ್ಷನ್ ಕೊಡ್ತೀನಿ ನೋಡೋಣ ಇವತ್ತೊಂದು ದಿನ ಅಂತೇಳಿ ಮತ್ತೆ ಅದೇ ರೀತಿ ಮಾಡಿದ್ದಾರೆ ಸರ್. ಅದು ಏನಾಯಿತು, ಬರ್ತಾ ಬರ್ತಾ ಜಾಸ್ತಿ ಆಗಿಬಿಟ್ಟಿದೆ ಅವನಿಗೆ. ಸುಮಾರು ಅವನಿಗೆ ಎಂಟರಿಂದ ಒಂಬತ್ತು ವರ್ಷ ಆಗಿದೆ ಸರ್ ಮಗುವಿಗೆ. ಹೆವಿ ಡೋಸ್ ಕೊಟ್ಟರು ಅಂತ ಗೊತ್ತಿಲ್ಲ, ಮಾತ್ರೆ ಅಂತ ಗೊತ್ತಿಲ್ಲ, ಆದರೆ ನಂಜಾಗ್ಬಿಟ್ಟು ಆ ಭಾಗದಲ್ಲಿ ತುಂಬ ನೋವು ನರಳಾಟ ಜಾಸ್ತಿ ಆಗಿದೆ. ಮನೆಗೆ ಬಂದಿದೆ ಮಗು. ಮನೆಗೆ ಬಂದರು ತಾನೇ ಅದು ಏ ಸರಿಯಾಗುತ್ತೆ ಹೋಗಪ್ಪ ಅಂತ ಸಿರಪ್ ಕೊಟ್ಟು ಕಳಿಸ್ಯಾರೆ. ಆದರೂ ಅದು ಕಡಿಮೆ ಆಗಿಲ್ಲ ಸರ್. ಕಡಿಮೆ ಆಗದೆ ಇರೋ ಕಾರಣ ಮತ್ತೇನು ಮಾಡಿದ್ದಾರೆ ಇವರು, ಗುರುವಾರನೂ ಯಥಾ ಪ್ರಕಾರ ಅವ್ರ ಹತ್ರನೇ ತಗೊಂಡೋಗಿದ್ದಾರೆ ಸರ್. ನೀವು ಮಾಡಿದ್ದೆ ಈ ರೀತಿ ಆಗಿದೆ ನೋಡ್ರಿ ಏನಾಗಿದೆ ಅಂತ. ಅವ್ರೇನು ಮಾಡಿದ್ರು ಸರ್, ಇಲ್ಲ ಆಗೋದಿಲ್ಲಪ್ಪ ನಾನು ಡಾಕ್ಟ್ರಿಗೆ ಸಜೆಷನ್ ಮಾಡ್ತೀನಿ ಅಂತೇಳಿ ಏನು ಮಾಡಿದ್ದಾರೆ, ವರುಣ ಅನ್ನೋರು ಸರ್ ಅವರು ಡಾಕ್ಟ್ರು. ತಕ್ಷಣ ಏನು ಮಾಡಿದ್ದಾರೆ, ನಾನು ಸಜೆಸ್ಟ್ ಮಾಡ್ತೀನಿ ಹೋಗಪ್ಪ ತರೀಕೆರೆಗೆ, ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಕಳಿಸಿದ್ದಾರೆ ಸರ್. ಆ ಡಾಕ್ಟ್ರ್ ಹತ್ರ ಕಳಿಸಿದ್ರೆ ಅಲ್ಲಿ ಡಾಕ್ಟ್ರು ನೋಡಿಬಿಟ್ಟು ಯಾವುದೇ ನಮ್ಮ ಕೈಲಿ ಆಗೋದಿಲ್ಲಪ್ಪ, ಇದು ಆಗದೆ ಇರೋ ಕೇಸು ಅಂತೇಳಿ ತಕ್ಷಣ ಅವ್ರು ಏನು ಮಾಡಿದ್ದಾರೆ ಸರ್, ಬೇರೆ ಕಡೆ ಎಲ್ಲಾದರೂ ತಗೊಂಡೋಗಿ ಅಂತ ಹೇಳಿದ್ದಾರೆ ಸರ್. ಹಾಗಂದಾಗ ಇವ್ರೇನು ಮಾಡಿದ್ರು, ಶುಕ್ರವಾರ ತಕ್ಷಣವೇ ಗುರುವಾರ ನೈಟೇ ಶಿವಮೊಗ್ಗ ಸರ್ಜಿ ಕರ್ಕೊಂಡು ಹೋಗಿದ್ದಾರೆ ಸರ್. ಶಿವಮೊಗ್ಗ ಸರ್ಜಿ ಕರ್ಕೊಂಡು ಹೋದಾಗ ಸರ್ಜಿ ಆಸ್ಪತ್ರೆಯಲ್ಲಿ ನೋಡಿದಾರೆ ಸರ್. ನೋಡಿಬಿಟ್ಟು ನೈಟೆಲ್ಲ ನೋಡಿ ಯಾಕೋ ಸರಿ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ಇವು ಪೇರೆಂಟ್ಸ್ಗಳಿಗೆ ತಿಳಿಸ್ಯಾರ ಸರ್. ಲಕ್ಷ್ಮಣ ನಾಯ್ಕಗಾಗಲಿ ಶಶಿಕುಮಾರ್ ನಾಯ್ಕಗೆ ಎಲ್ರಿಗೂ ತಿಳಿಸಿದ್ದಾರೆ ಸರ್ ಡಾಕ್ಟ್ರು. ನಂತರ ಶುಕ್ರವಾರ ಬೆಳಗ್ಗೆ ತಕ್ಷಣನೇ ಆ ಮಗು ಏನಾಯ್ತು ಏನೋ ಏಕಾಏಕಿ ಸಾವಪ್ಪಿದೆ ಸರ್. ಆ ಸಾವನ್ನ ಅಪ್ಪಬೇಕಾದ್ರೆ ಆ ತಂದೆ ತಾಯಿಗಳು ಎಲ್ಲರೂ ಈ ರೀತಿ ಆಯ್ತಲ್ಲ ಅಂತ ಅಲ್ಲೇ ಎಲ್ಲ ಊರವರೆಲ್ಲ ಒಗ್ಗಟ್ಟಾಗಿ ಸ್ಟೇಷನಿಗೆ ಹೋದರೆ ಸ್ಟೇಷನ್ ಮುಖ.
ಈ ಪ್ರಕರಣವನ್ನು ನಾವು ಠಾಣೆಯಲ್ಲಿ ದಾಖಲೆ ಮಾಡಿದ್ದೇವೆ. ಈ ಒಂದು ಪ್ರಕರಣದ ಬಗ್ಗೆ ಪೊಲೀಸ್ ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ವೈದ್ಯರನ್ನ ಕರೆಸಿ ಸರಿಯಾದ ರೀತಿಯಲ್ಲಿ ವಿಚಾರಣೆ ಮಾಡಿದಾಗ ಮಾತ್ರ ಸತ್ಯದ ಸತ್ಯ ಸತ್ಯತೆ ತಿಳಿತಿದೆ. ಆದ್ದರಿಂದ ಈ ಒಂದು ಸಾವಿಗೀಡಾದಂತಹ ಒಂದು ಮಗುವಿನ ತಂದೆ ಹಾಗೂ ಶಶಿಕುಮಾರ್ ಹಾಗೂ ತಾಯಿಯಾದಂತಹ ಸುನೀತಾ ಅವರವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಒದ ಒದಗಿಸಿಕೊಡ್ಬೇಕು ಅಂತ ಎನ್ ಆರ್ ಟಿ ವಿ ಸಹ ಒಂದು ಕಳಕಳಿಯ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದೆ. ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಇವರ ಶಾ ಶಾಖೆ ಅಡಿಯಲ್ಲಿ ಸರ್ವ ಸದಸ್ಯರ ವಾರ್ಷಿಕ ಸಮಾರಂಭವನ್ನ ಇಲ್ಲಿನ ಕಾಂಕ್ಷ ಕನ್ವೆನ್ಷನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತಾಲೂಕು ದಂಡಾಧಿಕಾರಿಗಳಂತ ಶಿವಶರಣಪ್ಪ ಕೊಟ್ಟೋಳಿಯವರು ವಹಿಸಿದ್ದರು. ನಂತರ ಅವರು ಮಾತನಾಡುತ್ತಾ, ನಾವು ನಿವೃತ್ತಿಯ ಒಂದು ಆ ಒಂದು ಜಾಬಿನಲ್ಲಿ ನೌಕರರಾಗಿದ್ದಾಗ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸುತ್ತಿದ್ವಿ. ಅದೇ ಆ ಒಂದು ನಿವೃತ್ತಿಯಾದ ನಂತರ ನಮಗೂ ಸಹ ಒಂದು ರೀತಿಯ ಒಂದು ಸಂಘ ಸಂಘಟನೆ ಬೇಕಾಗ್ತದೆ. ಆದರೆ ಆದ್ದರಿಂದ ಈ ಇಂತಹ ಸಂಘಟನೆಗಳನ್ನ ಮಾಡಿರುವುದರಿಂದ ತುಂಬಾ ಸಾಕಷ್ಟು ಅನುಕೂಲ ಆಗ್ತದೆ. ಹಾಗೆ ಈ ಒಂದು ಸಂಘಟನೆಯಲ್ಲಿ ನಿಮಗೆ ಆಗುವಂತ ಎಲ್ಲ ಸರ್ಕಾರದಿಂದ ಆಗುವಂತ ಕೆಲಸಗಳನ್ನ ಎಲ್ಲರೂ ಮಾಡಿಸ್ಕೊಳ್ಳಿ ಎಂದು ಹೇಳುವುದರ ಮೂಲಕವಾಗಿ ಈ ಒಂದು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ. ಇಂದು ಹಮ್ಮಿಕೊಂಡಿದ್ದ ಹಮ್ಮಿಕೊಂಡಿದ್ದಂತಹ ಸರ್ವ ಸದಸ್ಯರ ವಾರ್ಷಿಕ ಸಮಾರಂಭದ ಕಾರ್ಯಕ್ರಮದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಅಜ್ಜಂಪುರ ತಾಲೂಕಿನ ಅಧ್ಯಕ್ಷರಂತ ಜಿ ಎನ್ ಈಶ್ವರಪ್ಪನವರು, ಹಾಗೆ ಹಿರಿಯ ನಾಗರಿಕ ವೇದಿಕೆಯ ಅಧ್ಯಕ್ಷರಾದಂತಹ ಶಿವ ಶಿವಕುಮಾರ್ ಅವರು, ಹಾಗೆ ನಿವೃತ್ತ ಇಂಜಿನಿಯರ್ ಆದಂತಹ ರಾಜಶೇಖರ್ ಅವರು, ಹಾಗೆ ಶಿಕ್ಷಕರಾದಂತಹ ಪುಟ್ಟಸ್ವಾಮಿ ಸರ್ ಅವರು ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿರೂಪಣೆಯನ್ನ ಮಾಡಿ ಸ್ವಾಗತಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಸರ್ಕಾರಿ ನಿವೃತ್ತ ಅಧಿಕಾರಿ ವರ್ಗದವರು, ಅಂದ್ರೆ ನಿವೃತ್ತಿಯಾದಂತಹ ಒಂದು ಅಧಿಕಾರಿ ವರ್ಗದ ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸರ್ವ ಸದಸ್ಯರನ್ನ ವಾರ್ಷಿಕ ಸಭೆಯನ್ನ ಯಶಸ್ವಿಗೊಳಿಸಿದ್ದಾರೆ.